Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನಮ್ಮ ಪಾಪುಗೆ ಮುಡಿ ಕೊಡೋದು ಮತ್ತು ಕಿವಿ ಚುಚ್ಚೋ ಫಂಕ್ಷನ್ ಇದೆ. ಸೊ ನಾವು ಯಾವ ಥರ ಮಾಡ್ತೀವಿ, ಏನೇನೆಲ್ಲ ಮಾಡ್ತಿದ್ದೀವಿ, ಹಾಗೆ ಯಾರೆಲ್ಲ ಬಂದಿದ್ರು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ.
ಇದು ನನ್ನ ಸ್ಯಾಟರ್ಡೆ ಮತ್ತು ಸಂಡೇ ವ್ಲಾಗ್ ಆಗಿದೆ. ನಾವು ಸಂಡೇ ಪಾಪುಗೆ ಮುಡಿ ಕೊಡಬೇಕಿತ್ತು, ಹಾಗಾಗಿ ನಾವು ಸ್ಯಾಟರ್ಡೆ ಪಾಪುಗೆ ಹುಡುಗಿ ಥರ ರೆಡಿ ಮಾಡಿ ಫೋಟೋಸ್ ತೆಗೆಯೋಣ ಅಂತ ಹೇಳಿ ಸ್ನಾನ ಮಾಡಿಸಿ ಸಾಂಬ್ರಾಣಿ ಹೊಗೆ ಕೊಟ್ಟು ರೆಡಿ ಮಾಡ್ತಿದ್ದೀವಿ. ಗಂಡು ಮಕ್ಳಿಗೆ ಅದೊಂದು ಆಸೆ ಅಲ್ವಾ, ಹೆಣ್ಮಕ್ಳ ಥರ ರೆಡಿ ಮಾಡಬೇಕು ಅಂತ ಆಸೆ ಇರುತ್ತೆ ಗಂಡು ಮಕ್ಳಿರೋರಿಗೆಲ್ಲ. ಸೊ ನಾನು ಕೂಡ ನಮ್ಮ ಪಾಪುಗೆ ಹೆಣ್ಮಗು ಥರ ರೆಡಿ ಮಾಡಿ ಫೋಟೋಸ್ನ ತೆಗೆದು ಸ್ಯಾಟರ್ಡೆ ಈವ್ನಿಂಗ್ 4:30ಗೆ ನಾವು ಮನೆ ಬಿಟ್ವಿ. ನಾವು ಮನೆ ದೇವ್ರು ಮಾಡ್ತಿದ್ದು ತಮಿಳ್ನಾಡು ಹತ್ರ ಕೃಷ್ಣಗಿರಿ ಅಂತ.
ಹೋಗ್ತಾ ಆನ್ the way ಪಾಪುಗೆ ಫ್ರೂಟ್ಸ್ ಬೇಕಾಗತ್ತೆ ಅಂತ ಹೇಳಿ ತಿನ್ನೋದಕ್ಕೆ ಫ್ರೂಟ್ಸ್ ತಗೊತಾ ಇದ್ವಿ.
ಅಲ್ಲಿ ನಮ್ಮದು ಮನೆ ದೇವರಿರೋದು. ಸೊ ನಾವು ಅಲ್ಲಿ ಹೋಗಿ ಪಾಪುಗೆ ಮುಡಿ ಕೊಡೋದಿತ್ತು.
ಫ್ರೂಟ್ಸ್ ಎಲ್ಲ ತುಂಬ ಕಾಸ್ಟ್ಲಿನೇ ಇತ್ತು, ಬಟ್ ಅವ್ರ ಪ್ರಕಾರ 100 ರುಪೀಸ್ ತುಂಬ ಕಡಿಮೆ ಅಂತ 100 ರುಪೀಸ್.
ಸೊ ಹಾಗಾಗಿ ನಾವು 4:30ಗೆ ಮನೆ ಬಿಟ್ಟು ಹೊರಟ್ವಿ. ವಾಟರ್ ಆಪಲ್ ಬರುತ್ತೆ, ತಗೊಳ್ಳಿ, ಚೆನ್ನಾಗಿದೆ, ತುಂಬಾ ತುಂಬ ಕಮ್ಮಿ ಬೆಲೆ ಅಂತ ಹೇಳ್ತಿದ್ರು. ಜೊತೆಗೆ ಸ್ನ್ಯಾಕ್ಸ್ ಕೂಡ ತಗೊಂಡೋಗಿದ್ವಿ ನಾವು. ನಾವು ಹೋಗ್ತಾ KGF ರೂಟಲ್ಲಿ ಹೋದ್ವಿ. ನೋಡಿ, I love KGF ಅಂತ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಹೋಗ್ತಾ ಈವ್ನಿಂಗ್ ಆಗಿತ್ತು, ಸೊ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸನ್ಸೆಟ್ ಕೂಡ ಆಯಿತು. ಆ ರೋಡಲ್ಲಿ ಹೋಗ್ತಾ ಕತ್ಲಾಗ್ತಾ ಇತ್ತು, ತುಂಬ ಅಂದರೆ ತುಂಬ ಭಯ ಕೂಡ ಆಗ್ತಾ ಇತ್ತು. ನಾವು ಸಿಟಿಯಲ್ಲೆಲ್ಲ ಓಡಾಡಿ ಹಳ್ಳಿಗಳ ಕಡೆ ಓಡಾಡಬೇಕು ಅಂದರೆ ಭಯ ಆಗೇ ಆಗುತ್ತೆ. ನೋಡಿ, ಯಾರೂ ಇಲ್ಲ, ನಮ್ದು ಒಂದೇ ಕಾರ್ ಇತ್ತು ಹೋಗ್ತಾ. ಎಲ್ರಿಗೂ ತುಂಬ ಭಯ ಆಗಿತ್ತು.
ಸ್ಕೇರಿ ಹೌಸ್ ಅನ್ನೋ ಥರ ಸ್ಕೇರಿ ರೋಡ್.
ಮತ್ತು ಹಾಗೆ ಹೋಗ್ತಾ ತುಂಬ ಒಂದು ಶಾಪ್ ಕೂಡ ಇರಲಿಲ್ಲ. ತುಂಬ ದೂರ ಹೋದ್ಮೇಲೆ ನಮಗೊಂದು ಬೇಕ್ರಿ ಕೂಡ ಸಿಕ್ತು. ಎಲ್ರಿಗೂ ಹೊಟ್ಟೆ ಹಸಿತಿತ್ತು, ಹಾಗಾಗಿ ನಾವು ಸ್ವಲ್ಪ ಸ್ನ್ಯಾಕ್ಸು ಮತ್ತು ಏನಾದ್ರು ಚಾಟ್ಸ್ ತಿನ್ನೋಣ ಅಂತ ಹೇಳಿ ನಿಲ್ಲಿಸಿದ್ವಿ. ಮತ್ತು ನಾವು ಅಲ್ಲಿ ಮನೆ ರೀಚ್ ಆಗೋಷ್ಟರಲ್ಲಿ 7:30 ಆಯಿತು. ಅಷ್ಟರಲ್ಲಿ ಸ್ವಲ್ಪ ಜನ ಹೂವು ಎಲ್ಲ ಕಟ್ಟೋದಕ್ಕೆ ಶುರು ಮಾಡ್ಕೊಂಡಿದ್ರು. ನಾವು ಕೂಡ ಹೂವು ಕಟ್ಟಿ ಬೆಳಗ್ಗೆಗೆ ಬೇಕಾಗುತ್ತಲ್ಲ, ಆಗಾಗಲೇ ಎಲ್ಲ ಮಾಡ್ಕೊಳಕ್ಕಾಗೋದಿಲ್ಲ. ಸೊ ನೈಟಿಂದನೇ ಹೂವು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವೆಲ್ಲ ಕೆಲಸದಲ್ಲಿ ಬ್ಯುಸಿ ಆಗಿದ್ರೆ ನಮ್ಮ ಪಾಪು ಮಾತ್ರ ಎಲ್ಲರ ಹತ್ರನೂ ಆರಾಮಾಗಿ ಓಡಾಡ್ಕೊಂಡಿದ್ದ. ಹೊಸಬ್ರು ಹಳಬ್ರು ಅನ್ನೋದು ಏನೂ ಇಲ್ಲ ಅವನಿಗೆ. ಎಲ್ಲರೂ ಅಂದ್ರೆ ಎಲ್ಲರ ಹತ್ರನೂ ಹೋಗ್ತಾನೆ, ಖುಷಿ ಆಗುತ್ತೆ ಎಲ್ರಿಗೂ ಕೂಡ ಅದೇ ಖುಷಿ. ಅವ್ನು ಎಲ್ಲರ ಹತ್ರ ಹೋಗೋದ್ರಿಂದ ನನಗಂತೂ ತುಂಬ ಫ್ರೀ ಆಗಿರ್ಬೋದು.
ಇವ್ರು ನಮ್ಮ ಅತ್ತಿಗೆ ಕಾಣಿಸ್ತಾ ಇಲ್ಲ, ಬೆಳಗ್ಗೆ ಸ್ವಲ್ಪ ಕ್ಲಿಯರ್ ಆಗಿ ನೋಡ್ತಾ ಇವಾಗ ಕಾಣಿಸ್ತವ್ರೆ.
ನಾನು ಅವನ ಬಗ್ಗೆ ಯೋಚನೆ ಮಾಡೋಷ್ಟೇ ಇಲ್ಲ, ಯಾಕಂದ್ರೆ ಯಾರು ಕರ್ಕೊಂಡೋದ್ರು ಹೋಗ್ತಾನೆ ಅವನು. ಹೊಟ್ಟೆ ಹಸಿದ್ರೆ ಮಾತ್ರ ಊಟ ತಿನ್ಸಿದ್ರೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ. ಹೂವು ಎಲ್ಲ ಕಟ್ಟೋ ಅಷ್ಟರಲ್ಲಿ ನೈಟ್ 11 ಓ ಕ್ಲಾಕ್ ಆಯಿತು. ಎಲ್ಲರೂ ಒಟ್ಟಿಗೆ ಜನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಂದೇ ಕಡೆ ಇದ್ದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತಲ್ವ, ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ.
ಇವಾಗ ಏನು, ಯಾರು ಫೋನ್ ಮಾಡ್ತಾರೆ? ನವೀನಂಗೆ ಫೋನ್ ಮಾಡ್ಬೇಕಾ?
ನೋಡಿ, ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಇನ್ನು ಮಾರ್ನಿಂಗ್ 5:30ಗೆ ಎದ್ದಿದ್ವಿ ನಾವೆಲ್ಲರೂ. ನಮ್ಮ ಜೊತೆಗೆ ನಮ್ಮ ಪಾಪು ಕೂಡ 5:30ಗೆ ಎದ್ಬಿಟ್ಟಿದ್ದ. ನೋಡಿ, ಹಳ್ಳಿ ಅಂದ ತಕ್ಷಣ ಎಷ್ಟು ಚೆನ್ನಾಗಿದೆ ಅಲ್ವಾ, ಸುತ್ತ ಹಸಿರು ಮತ್ತು ಮಧ್ಯದಲ್ಲಿ ಮನೆ ಇದೆ.
ನೋಡಿ, ನಾನು ನಮ್ಮ ಬುಜ್ಜಿ ಪಾಪು ಎಷ್ಟು
ಇಲ್ಲಿ ಮನೆ ಅಂತೂ ತುಂಬ ಚೆನ್ನಾಗಿದೆ, ಹಳೆ ಕಾಲದ ಮನೆ ಥರ ಇದೆ ಇದು, ಹಳೆ ಕಾಲದ ಮನೆನೇ.
ರಾತ್ರಿ ರಾತ್ರಿ ಎಲ್ಲ ಕತ್ಲು ಎಲ್ಲ ಬುಜ್ಜಿ ಪಾಪು.
ಹಾಗೆ ಇವರು ಒಲೆಯಲ್ಲಿ ನೀರು ಕಾಯಿಸಿ ಸ್ನಾನ ಮಾಡೋದು. ಒಲೆಯಲ್ಲಿ ನೀರು ಕಾಯಿಸಿ ಸ್ನಾನ ಮಾಡಿದ್ರೆ ಮೈಕೈ ನೋವು ಕೂಡ ಕಡಿಮೆ ಆಗುತ್ತೆ. ಹಾಗೆ ನಮ್ಮದೆಲ್ಲ ಸ್ನಾನ ಆದಮೇಲೆ ಬೆಳಗ್ಗೆ ಕಾಫಿ ಟೀ ಇರಲೇಬೇಕಲ್ವ ಎಲ್ರಿಗೂ. ಕಾಫಿ ಟೀ ತೊಗೊಂಡ್ರೆ ಒಂದು ಸ್ವಲ್ಪ ಫ್ರೆಶ್ ಮೈಂಡ್ ಅನ್ಸುತ್ತೆ. ಸೊ ಹಾಗಾಗಿ ಕಾಫಿ ಟೀ ಜೊತೆ ಸ್ವಲ್ಪ ಲೈಟಾಗಿರಲಿ ಅಂದ್ಬಿಟ್ಟು ಬಿಸ್ಕೆಟು ಬ್ರೆಡ್ ಎಲ್ಲ ತಿಂತಾ ಕೂತಿದ್ದೀವಿ ಇಲ್ಲಿ ನಾವು. ಇದಾದಮೇಲೆ ನಮ್ಮ ಅತ್ತೆ ಮತ್ತು ಇನ್ನೊಂದು ಅತ್ತೆ ಕೂಡ ಸೇರಿ ಟಿಫನ್ಗೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡ್ತಿದ್ದಾರೆ. ಅವರು ಎಲ್ಲ ಟಿಫನ್ ರೆಡಿ ಮಾಡೋಷ್ಟರಲ್ಲಿ ನಾವೆಲ್ಲರೂ ರೆಡಿ ಆಗ್ತಿದ್ವಿ. ಇದು ನನ್ನ ಹಸ್ಬೆಂಡ್ ತಂಗಿ, ಇವಳು ಕೂಡ ರೆಡಿಯಾಗಿ ಹೇಗಿದ್ದೀನಿ ಅಂತ ನೋಡ್ಕೊತಿದ್ದಾಳೆ ಇದರಲ್ಲಿ.
ಏನ್ ತಿಂದೆ ಜಿಯಾನು?
ಹಾಗೆ ಇದು ನನ್ನ ತಮ್ಮನ ಮಗ.
ಹಾ, ಸ್ವೀಟು, ಉಪ್ಪಿಟ್ಟು, ಉಪ್ಪಿಟ್ಟು ಕೇಸರಿ ಬಾತ್ ತಿಂದೆ ನಾನು.
ಏನು ತಿಂದೆ ಅಂತ ಕೇಳಿದ್ರೆ ಅವನಿಗೆ ಉಪ್ಪಿಟ್ಟು ಕೇಸರಿ ಭಾತ್ ಅಂತ ಹೇಳಕ್ ಬರ್ತಿಲ್ಲ, ಸ್ವೀಟ್ ತಿಂದೆ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ. ಇದಾದ್ಮೇಲೆ ನಾವೆಲ್ಲ ರೆಡಿ ಆದಮೇಲೆ ಲಾಸ್ಟಲ್ಲಿ ನಮ್ಮ ಪಾಪುನ ರೆಡಿ ಮಾಡ್ತಿದ್ದೀನಿ. ಯಾಕಂದರೆ ಫಸ್ಟೇ ರೆಡಿ ಮಾಡಿದ್ರೆ ಅವ್ನು ಸುಮ್ಮನೆ ಬಟ್ಟೆ ಎಲ್ಲ ಗಲೀಜಾಗುತ್ತೆ ಸುಮ್ಮನೆ ಅಂತ ಹೇಳಿ ಲಾಸ್ಟಲ್ಲಿ ಅವನ್ನ ರೆಡಿ ಮಾಡೋದಕ್ಕೆ
ನೋಡಿ ನಮ್ಮ ಪಾಪು ಬುಜ್ಜಿ ರೆಡಿ ಆಗ್ತಾವ ಈಗ.
ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ರೆಡಿ ಆದಮೇಲೆ ನಾವು ಇಲ್ಲಿ ಮನೆ ಮುಂದೆ ಇರುವಂಥ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಮನೆಗೆ ಹೋದ್ಮೇಲೆ ಪಾಪುಗೆ ಸೋದ್ರ ಮಾವ ಯಾರು ಇರ್ತಾರೋ ಅಂದರೆ ನನ್ನ ತಮ್ಮ, ಅವನು ಪಾಪುಗೆ ಏನೇನು ತೊಗೊಂಡು ಬಂದಿರ್ತಾರೋ ಪೂಜೆ ಸಾಮಾನಾಗಿರ್ಬೋದು, ಹಾಗೆ ಪಾಪುಗೆ ಬೆಳ್ಳಿ ಕಾಲ್ಗೆಜ್ಜೆ, ಉಡ್ದಾರ ಏನೇನಿರುತ್ತೋ ಅದನ್ನೆಲ್ಲ ಕೂಡ ಒಂದು ಬುಟ್ಟಿಯಲ್ಲಿ ಇಟ್ಕೊಂಡು ತಗೊಂಡು ಬಂದು ಈ ದೇವಸ್ಥಾನದ ಸುತ್ತ 3 ಸುತ್ತು ಸುತ್ತಬೇಕು.
ಕೊಡ್ತಾರಲ್ಲ.
ನೋಡಿ ಇಲ್ಲಿ ಅದಕ್ಕೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಎಲ್ಲ ರೆಡಿ ಆಗಿದೆ. ಈಗ ಇದನ್ನ ಅವರು ತಗೊಂಡ್ ಬಂದು ನಮ್ಮ ಜೊತೆಗೆ ಇನ್ನೂ ಇಬ್ರು ಮಾಡ್ತಿದ್ರು. ಗುಂಪಲ್ಲಿ ಮಾಡಬೇಕು ಅಂತ ಹೇಳಿ ಫಸ್ಟ್ ನಾವು ಒಬ್ಬರೇ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ನಮ್ಮ ಜೊತೆಗೆ ಇನ್ನೂ ಒಬ್ರು ನಾವು ಮಾಡ್ತೀವಿ ನಿಮ್ಮ ಜೊತೆಲೆ ಅಂತ ಹೇಳಿ ಅವರು ಕೂಡ ಅವ್ರ ಪಾಪುಗೆ ಅವತ್ತೇ ನಾವು ಕೊಟ್ಟಿದ್ದಿನೇ ಮುಡಿ ಕೊಟ್ಟು ಕಿವಿ ಚುಚ್ಚಿಸಿದ್ರು. ನೋಡಿ ಇಲ್ಲಿ ನನ್ನ ತಮ್ಮ ಮತ್ತೆ ಇನ್ನೂ ಒಬ್ರು ಇಬ್ರು ಇದ್ರಲ್ವ, ಸೊ ಅವರು ಇಬ್ರು ಏನೇನಿದೆಯೋ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ದೇವಸ್ಥಾನ ಹತ್ರ ಬಂದು ಪ್ರದಕ್ಷಿಣೆ ಹಾಕ್ತಾರೆ. ಬಟ್ ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಇರುತ್ತೆ. ಬಟ್ ಹಳೆ ಕಾಲದ ಶಾಸ್ತ್ರಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ನೋಡೋದಕ್ಕೆ ನಮಗೆಲ್ಲ ಹೊಸ್ದಾಗಿ ಅನಿಸುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಒಂದೊಂದು ಅರ್ಥ ಕೂಡ ಇರುತ್ತೆ ಯಾಕೆ ಈ ಥರ ಮಾಡ್ತಾರೆ ಅಂತ. ಬಟ್ ಇನ್ನು ಮುಂದಿನ ಜನ್ರೇಷನಲ್ಲಿ ಇದೆಲ್ಲ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಇದೆಲ್ಲ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಈ ಥರ ಆಚರಣೆ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಇದೆಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವೆಲ್ಲಿ ಮನೆ ದೇವ್ರು ಮಾಡ್ಬೇಕು ಅನ್ಕೊಂತಿದೀವೋ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಪಾಪುಗೆ ನಮ್ಮ ಅತ್ತೆ ಹಾಡು ಹೇಳ್ತಿದ್ದಾರೆ, ಅವನು ಕೇಳಿಸ್ಕೊಂತ ಇದ್ದಾನೆ. ನಾವು ಹಾಡು ಹೇಳಿದ್ರೆ ಅವನು ಕೂಡ ನಮ್ಮ ಜೊತೆಗೆ ಹಾಡು ಹೇಳ್ತಾನೆ, ಆ ಆ ಅಂತ ಹೇಳ್ತಾನೆ ಇರ್ತಾನೆ. ನೋಡಿ ನಾವು ಈಗ ರೀಚ್ ಆದ್ವಿ ದೇವಸ್ಥಾನದ ಹತ್ರ. ಇಲ್ಲಿ ಪೆಂಡಲ್ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ರು. ನಾವು ನಾನ್ ವೆಜ್ ಮಾಡೋದು ಮುಡಿ ಕೊಡುವಾಗ.
ಇಲ್ಲಿ ಬಂದ್ಮೇಲೆ ಇದು ಮುನೇಶ್ವರನ ದೇವಸ್ಥಾನ. ಅಲ್ಲಿ ಪ್ರದಕ್ಷಿಣೆ ಹಾಕಿದ್ಮೇಲೆ ಮುನೇಶ್ವರನ್ಗಲ್ವ ನಾವು ಮುಡಿ ಕೊಡೋದು. ಸೊ ಹಾಗಾಗಿ ಇಲ್ಲಿ ಕೂಡ 3 ಪ್ರದಕ್ಷಿಣೆನ ಹಾಕಿ ಏನೇನು ತಗೊಂಡ್ ಬಂದಿರ್ತಾರೋ ಅದನ್ನೆಲ್ಲ ದೇವ್ರ ಮುಂದೆ ಇಡಬೇಕು ಇಲ್ಲಿ. ಇದಾದ್ಮೇಲೆ ಪ್ರಸಾದಕ್ಕೆ ಅಂತ ಹೇಳಿ ಸ್ವೀಟ್ ಪೊಂಗಲ್ನ ಮಾಡ್ತಿದ್ದಾರೆ ಇಲ್ಲಿ. ಯಾವಾಗ ಪೊಂಗಲ್ ಮಾಡಿದ್ರು ಕೂಡ ಒಲೆಲೇ ಮಾಡ್ತಾರೆ. ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಿಮ್ಗೆ. ಇದಾದ್ಮೇಲೆ ನೋಡಿ, ಪೂಜೆ ಮಾಡೋದಕ್ಕಿಂತ ಮುಂಚೆ ಪೂಜಾರಿ ಎಲ್ಲರಿಗೂ ಇಲ್ಲಿ ಹಣೆಗೆ ವಿಭೂತಿನ ಹಚ್ತಾ ಇದ್ದಾರೆ. ನಾವೆಲ್ಲ ಫಸ್ಟ್ ಟೈಮ್ ಹಚ್ಚಿಸ್ಕೊಂತ ಇರೋದು ಇಷ್ಟು ದೊಡ್ಡ ದೊಡ್ಡ ನಾಮ. ಬಟ್ ಒಂಥರ ಚೆನ್ನಾಗಿ ಕಾಣಿಸ್ತಿತ್ತು, ಒಂಥರ ಖುಷಿ ಆಗ್ತಿತ್ತು. ನೋಡಿ ಎಲ್ಲರೂ ಎಷ್ಟು ಚೆನ್ನಾಗಿ ಕಾಣ್ತಿದೀವಲ್ವ ನಾಮ ಹಾಕಿಸ್ಕೊಂಡು, ನಾಮ ಅಲ್ಲ ವಿಭೂತಿ ಹಚ್ಚಿಸ್ಕೊಂಡಿದೀವಿ. ಒಂಥರ ಫ್ಯಾಮಿಲಿ ಎಲ್ಲ ಜೊತೆಲಿದ್ದಷ್ಟು ಖುಷಿ ಜಾಸ್ತಿ ಇರುತ್ತೆ. ನೋಡಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಇದಾದ್ಮೇಲೆ ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಎಲ್ಲರೂ ನಾಮ ಹಾಕೊಂಡು ಎಲ್ಲರೂ ದೇವ್ರ ಭಕ್ತರು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಎಲ್ರೂ. ಯಾವತ್ತೋ ಒಂದ್ಸಲಿ ಅಲ್ವಾ ಖುಷಿ ಆಗುತ್ತೆ. ನೋಡಿ ಹರಕೆ ಕುರಿಗಳು 3 ಕುರಿ ಹೊಡೆದಿದ್ವಿ. ಇಲ್ಲಿ ಕುರಿ ಹೊಡೆಯೋವಾಗ್ಲೂ ಅಷ್ಟೇನೆ, ಕುರಿಗೆ ಫಸ್ಟು ನೀರು ಹಾಕ್ತಾರೆ. ಅದು ತಲೆ ಒದ್ರಿದ್ರೆ ಮಾತ್ರ ಅದನ್ನು ಕಟ್ ಮಾಡೋದು, ಇಲ್ಲ ಅಂದರೆ ಕಟ್ ಮಾಡೋದಿಲ್ಲ. ನಮ್ಮ ಅದೃಷ್ಟಕ್ಕೆ ಒಂದೊಂದ್ಸಲಿ ನೀರು ಹಾಕಿದ ತಕ್ಷಣ ಕುರಿ ತಲೆ ಒದರುತ್ತು. ಸೊ ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ಪ್ರಸಾದ ಮಾಡಿದ್ರಲ್ಲ ಪೊಂಗಲ್ಲು, ಅದನ್ನ ಎಲ್ರಿಗೂ ಹಂಚ್ತಾ ಇದ್ರು. ಜೊತೆಗೆ ಕಡಲೆಪುರಿ ಕೂಡ ಹಂಚ್ತಾರೆ ಪ್ರಸಾದಕ್ಕೆ ಇಲ್ಲಿ.
ಮಾವನೇನು ಇವಾಗ ಮಡ್ಲು ತುಂಬ ಕಳ್ಸೋಣ, ಮಡ್ಲು ತುಂಬ್ತಾನಲ್ಲ ನಿಮ್ಮ ಮಾವನೇನ.
ನಮಗೂ ಹೊಟ್ಟೆ ಹಸ್ತಿತ್ತು, ಏನಾದರೂ ಸರಿ ಸಿಕ್ಕ ಟೈಮ್ ಆಯಿತು ಲಂಚ್ ಮಾಡೋ ಅಷ್ಟರಲ್ಲಿ. ಸೊ ಏನು ಸಿಕ್ಕಿದ್ರು ಸಾಕು ಅಂತ ಕಡಲೆಪುರಿನ ತಿನ್ಕೊಂಡ್ವಿ ನಾವು ಸದ್ಯಕ್ಕೆ. ಇದೆಲ್ಲ ಆದಮೇಲೆ ಮರಿ ಹೊಡೆದಾದ್ಮೇಲೆ ಇಲ್ಲಿ ಎಲ್ಲ ಹುಡುಗರು ಸೇರಿ ಮಟನ್ ಕ್ಲೀನ್ ಮಾಡ್ತಿದ್ದಾರೆ.
ಶ್ರದ್ಧೆಯಿಂದ ಮಾಡ್ಬೇಕು, ಕುತ್ಕೊಂಡು
ಅವರಿಗೆಲ್ಲ ಒಂಥರ ಖುಷಿ ಮಟನ್ ಎಲ್ಲ ಕ್ಲೀನ್ ಮಾಡೋದು, ಕಟ್ ಮಾಡೋದು ಅಂತ ಹೇಳಿದ್ರೆ. ಇದೆಲ್ಲ ರೆಡಿ ಆಗೋಷ್ಟರಲ್ಲಿ ಪೂಜೆನೂ ಮುಗ್ದಿತ್ತು. ಹಾಗೆ ಪಾಪುಗೆ ಮುಡಿ ಕೊಡಬೇಕಿತ್ತಲ್ವ, ಇಲ್ಲಿ ನನ್ನ ತಮ್ಮ ಅಂದರೆ ಪಾಪುಗೆ ಸೋದರ ಮಾವ ಮುಂಚೆ ಎಲೆಯಲ್ಲಿ ಕತ್ರಿ ಥರ ಮಾಡಿ ಅವರು ಕಟ್ ಮಾಡಬೇಕಾಗತ್ತೆ. ಅದಾದಮೇಲೆ ಪಾಪುಗೆ ಯಾರು ಬೋರ್ಡ್ ಮಾಡೋದಕ್ಕೆ ಬಂದಿರ್ತಾರೋ ಅವರು ಬೋರ್ಡ್ ಮಾಡ್ತಾರೆ. ಪಾಪುಗೆ ಮುಡಿ ಕೊಟ್ಟಾದ್ಮೇಲೆ ನಮ್ಮ ತವ್ರ ಮನೆಯಿಂದ ನಮಗೆ ಅಂತ ನನಗೆ, ನನ್ನ ಹಸ್ಬೆಂಡ್ಗೆ ಮತ್ತು ಪಾಪುಗೆ ಮಡ್ಲಕ್ಕಿ ತೊಗೊಂಡು ಬಂದು, ನನಗೆ ಮಡ್ಲಕ್ಕಿ ತೊಗೊಂಡು ಬಂದಿರ್ತಾರೆ. ಹಾಗೆ ನನ್ನ ಹಸ್ಬೆಂಡ್ಗೆ ಮತ್ತು ಪಾಪುಗೆ ಬಟ್ಟೆ ಕೂಡ ತೊಗೊಂಡು ಬಂದಿರ್ತಾರೆ. ಮುಡಿ ಚುಚ್ಚಿಸಿ ಆದಮೇಲೆ ನಮ್ಮ ಪಾಪುಗೆ ಕಾಲ್ಗೆಜ್ಜೆ, ಉಡ್ದಾರ ಮತ್ತು ಕೈಗೆ ಬಳೆ ಎಲ್ಲ ತೊಗೊಂಡು ಬಂದಿರ್ತಾರಲ್ವ, ಅದನ್ನು ನಮಗೆ ಮಡ್ಲಕ್ಕಿ ಕೊಟ್ಟಾದಮೇಲೆ ಪಾಪುಗೆ ಇಲ್ಲಿ ಕಿವಿ ಚುಚ್ತಾ ಇದ್ದಾರೆ. ನಮ್ಮ ಪಾಪು ತುಂಬ ಅಂದರೆ ತುಂಬ ಹತ್ಬಿಟ್ಟ. ಬೋರ್ಡ್ ಮಾಡ್ಸೋವಾಗಂತೂ ಒಂಚೂರು ಅಳಲಿಲ್ಲ, ಬಟ್ ಕಿವಿ ಚುಚ್ಚಿದಾಗಂತೂ ತುಂಬ ಹತ್ಬಿಟ್ಟ. ಅದನ್ನ ನೋಡಿ ನಮಗೂ ಎಲ್ಲ ಅಳು ಬಂದ್ಬಿಡ್ತು. ಫೈನಲಿ ಊಟ ಕೂಡ ರೆಡಿ ಆಗಿತ್ತು. ಎಲ್ಲರೂ ಊಟ ಮಾಡಿಕೊಂಡು ಹೊರಡೋ ಅಷ್ಟರಲ್ಲಿ 5:30 ಆಯಿತು. ಇವೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ ಈವ್ನಿಂಗ್ ನೈಟ್ 8:30 ಆಯಿತು. ನಮ್ಮ ಕಡೆ ನಾವು ಈ ಥರ ಕಿವಿ ಚುಚ್ಚೋದು ಹಾಗೆ ಮುಡಿ ಕೊಡೋದು. ನೀವೆಲ್ಲ ಯಾವ ಥರ ಮಾಡ್ತೀರಾ ಅಂತ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ.